ಇವತ್ತು ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಬಂದಿದ್ದೀನಿ. ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಸೊ ಸರ್ಕಾರದ ಕಾರ್ಯಕ್ರಮ ಕೂಡ ಈ ಸಿದ್ಧ ಜೇನುಕಲ್ ಸಿದ್ದೇಶ್ವರಿಗೆ ನಮನ ಅರ್ಪಿಸಿ ಪ್ರಾರಂಭ ಮಾಡಿದ್ದೇವೆ. ಸೊ ಜನರು ಕೂಡ ಇಲ್ಲಿ ಈ ಭಾಗದಲ್ಲಿ ಒಳ್ಳೆಯ ಮಳೆ, ಬೆಳೆ, ಅಭಿವೃದ್ಧಿ ಕೆಲಸ ಕೂಡ ಆಗಿದೆ. ಜೊತೆಗೆ ದೇವ್ರ ದರ್ಶನ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಮತ್ತೆ ನಾನು ಬರ್ತೀನಿ. ಸೊ ಇಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ದೇವಸ್ಥಾನದ ಭಾಳ ಚೆನ್ನಾಗಿ ಈ ಭಾಗನ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಭಾಳ ಸಂತೋಷ ಆಯಿತು. ರಾಜ್ಯಕ್ಕೆ, ಜನತೆಗೆ ಎಲ್ಲರೂ ಕೂಡ ನೆಮ್ಮದಿ, ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ವೈಯಕ್ತಿಕವಾಗಿ ಏನಾದ್ರು ಕೇಳಿದ್ರೆ ಸರ್, ಬೇರೆ
ಅದು ಭಕ್ತಂಗೂ ಭಗವಂತನಿಗೂ ಬಿಟ್ಟಂತ ವಿಚಾರ.
ರಾಜಕೀಯ ಚರ್ಚೆ ಆಗ್ತಾ ಇದೆ.
ಭಕ್ತಂಗೂ ಭಗವಂತನಿಗೂ ಬಿಟ್ಟಂತ ವಿಚಾರ.
ನಿಮ್ಮ ಕೋರಿಕೆಗಿದೆ
ಸರ್, ಮೊನ್ನೆ ನಾಗರನಾಗಲ್ಲಿ ಬಂದಿದೆ ಸರ್, ಮೊನ್ನೆ ನಾಗರನಾಗ ನಾಗೇಶ್ವರ ಟೆಂಪಲ್ ಸರ್, ಮೊನ್ನೆ ನಾಗೇಶ್ವರ
ಸರ್, ನಾಗೇಶ್ವರ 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 ಸ್ವಾಮಿದು ಸರ್.